ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಬಿಟ್ಟೋಗಿದ್ದಾರೆ, ಬ್ರೇಕಪ್ ಆಗಿದೆ, ಸಪ್ರೇಷನ್ ಆಗಿದೆ ಅಂತ ಅಂದ್ರೆ ಈ ಒಂದು ವಿಡಿಯೋನ ನಿಮ್ಗೆ ರೆಸನೇಟ್ ಆಗತ್ತೆ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಲು, ಬ್ರೇಕಪ್ ಆಗಲು ಕಾರಣ ಏನು, what is the reason behind your breakup. So ಸಾಕಷ್ಟು ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ರ. So finally this video is out ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಏನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು 2 ಕ್ರಿಸ್ಟಲ್ಸ್ ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು rose quartz and second crystal ಬಂದು ಅಮೆಥಿಸ್ಟ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದಿರೋರು ವಿಡಿಯೋನ ಪಾಸ್ ಮಾಡಿ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನೋಡೋಣ ರೋಸ್ ಕ್ವಾರ್ಟ್ಸ್ ನ ಯಾರೆಲ್ಲ ಚೂಸ್ ಮಾಡ್ಕೊಂಡಿದ್ರ. ಸೊ ಇವಾಗ ನೋಡೋಣ ನಿಮ್ಮ ಒಂದು ಎಕ್ಸ್ ಪರ್ಸನ್ ನಿಮ್ಮಿಂದ ದೂರ ಆಗಲು, ಬ್ರೇಕಪ್ ಆಗಲು ಕಾರಣ ಏನು, ಸೊ ರೀಸನ್ ಏನು ಬ್ರೇಕಪ್ ಆಗೋದಿಕ್ಕೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. So bottom of the card Ace of Wands ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, Ace of Wands, Ten of Wands, Three of Wands, Four of Wands, Ace of Pentacles, Knight of Swords, Ten of Pentacles ಮತ್ತೆ ಸ್ಟ್ರೆಂತ್ ಕಾರ್ಡ್. ಸೊ ಗೈಸ್, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದೀರಾ, I am strongly getting that energy. ಎಲ್ಲೋ ಒಂದು ಕಡೆ ನಿಮ್ಮಿಬ್ರ ಮಧ್ಯ ಸಪ್ರೇಷನ್ ಆಗೋದಿಕ್ಕೆ, ಬ್ರೇಕಪ್ ಆಗೋದಿಕ್ಕೆ there is a third party situation. So ಮೂರನೇ ವ್ಯಕ್ತಿಗಳಿಂದ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಸ್ಟಾರ್ಟಿಂಗ್ ಅಲ್ಲಿ ಈ ಒಂದು ಕನೆಕ್ಷನ್ ಅಲ್ಲಿ ತುಂಬಾ ಪ್ರೀತಿನ ನೋಡ್ತಾ ಇದ್ದೀನಿ, ತುಂಬಾನೇ ಕೇರ್ನ ನೋಡ್ತಾ ಇದ್ದೀನಿ. ಬಟ್ ಹೋಗ್ತಾ ಹೋಗ್ತಾ ನಿಮ್ಮ ಮೇಲೆ ನಿಮ್ಮ ವ್ಯಕ್ತಿಗೆ ಇಂಟ್ರೆಸ್ಟ್ ಕಡಿಮೆ ಆಗಿದೆ, ಪ್ರೀತಿ ಕಡಿಮೆ ಆಗಿದೆ, ನಿಮ್ಮ ಮೇಲೆ ಕೇರ್ ಕಡಿಮೆ ಆಗಿದೆ. ಸೊ ಎಲ್ಲಾನು ಬಿಟ್ಟು ನಿಮ್ಮ ವ್ಯಕ್ತಿ ನಿಮ್ಮನ್ನ ಜಾಸ್ತಿ ಇಗ್ನೋರ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು, ಅವಾಯ್ಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಹೋಗ್ತಾ ಹೋಗ್ತಾ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಖುಷಿಯಾಗಿರೋದಕ್ಕೆ ಆಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಅವಮಾನ ಮಾಡೋದು, ಪೇನ್ ಮಾಡೋದು, ಬೇಕು ಅಂತ ಇಂಟೆನ್ಷನಲ್ ಆಗಿ ನಿಮ್ಮನ್ನ ಹರ್ಟ್ ಮಾಡೋದು, ಕೆಲವೊಂದು ಚುಚ್ಚಿ ಚುಚ್ಚಿ ಮಾತಾಡುವಂತ ವರ್ಡ್ಸ್ ಗಳಿಂದ ನಿಮಗೆ ಹರ್ಟ್ ಮಾಡೋದು, ನೀವಾಗ ನೀವೇ ಬಿಟ್ಟೋಗ್ಲಿ, ಈ ತರ ಎಲ್ಲ ನಿಮ್ಮ ವ್ಯಕ್ತಿ ನಿಮ್ಗೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಬಟ್ ಈ ಒಂದು ಕನೆಕ್ಷನ್ ಬಂದು it is a karmic connection ಅಂತ ನಾನು ಹೇಳ್ತೀನಿ. ಕಾರ್ಮಿಕ್ ರಿಲೇಶನ್ಶಿಪ್ ಆಗಿರೋದ್ರಿಂದ ಈ ಒಂದು ವ್ಯಕ್ತಿ ಅವರ ಲೈಫ್ ಅಲ್ಲಿ ಇರುವಂತಹ ಕೆಲವೊಂದು ಪಾಸ್ಟ್ ಲೈಫ್ ಕರ್ಮಗಳನ್ನ ನಿಮ್ಮ ಜೊತೆಗೆ ಕಂಪ್ಲೀಟ್ ಮಾಡೋದಿಕ್ಕೆ ನಿಮ್ಮ ಲೈಫ್ ಅಲ್ಲಿ ಬಂದಿದ್ದಾರೆ. ಈ ಒಂದು ವ್ಯಕ್ತಿ ನಿಮ್ಮ ಒಂದು ಕಾರ್ಮಿಕ್ ಪಾರ್ಟ್ನರ್. ಸೊ ನೀವಿಬ್ರು ಮಧ್ಯ ಪಾಸ್ಟ್ ಲೈಫ್ ಅಲ್ಲಿ ಏನೋ ಒಂದು ಕರ್ಮದಿಂದ ಸೇರಿದ್ರಿ. ಬಟ್ ಈ ಒಂದು ಲೈಫ್ ಅಲ್ಲಿ ಆ ಒಂದು ಕರ್ಮವನ್ನ ಈ ಒಂದು ಕನೆಕ್ಷನ್ ಸಪರೇಟ್ ಮೂಲಕ ನಿಮ್ಮ ಇಬ್ಬರ ಮಧ್ಯೆ ಇರುವಂತಹ ಕೆಲವೊಂದು ಕಾರ್ಮಿಕ್ ಆಗಿರ್ಬೋದು, ಕಾರ್ಮಿಕ್ ಸೈಕಲ್ ಆಗಿರ್ಬೋದು, ಈ ಒಂದು ಸಪರೇಷನ್ ಇಂದ ಅದು ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ಲೈಫ್ ಅಲ್ಲಿ ಅದು ಕ್ಲೆನ್ಸ್ ಆಗಿದೆ ಅಂತ ನಾನು ಹೇಳ್ತೀನಿ. ಸೊ ಇದೊಂದು ಕರ್ಮದ ಸಂಬಂಧ ಆಗಿರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ಬಂದಿದ್ದಾರೆ, ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಆಗಿದೆ, ನಿಮ್ಮಿಬ್ರ ಮಧ್ಯೆ ತುಂಬಾನೇ ಪ್ರೀತಿ, ಲವ್, ಅಫೆಕ್ಷನ್, ಫಿಸಿಕಲ್ ಅಟ್ರಾಕ್ಷನ್, ತುಂಬಾ ಪ್ರೀತಿ. ಸೊ ಕಾರ್ಮಿಕ್ ರಿಲೇಶನ್ಶಿಪ್ ಇರೋದೇ ಹಾಗೆ. ಸೊ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಪ್ರೀತಿ ಇರುತ್ತೆ, ತುಂಬಾನೇ ಹಚ್ಕೊಳ್ತಾರೆ, ಎಮೋಷನಲ್ ಕನೆಕ್ಷನ್ ಜಾಸ್ತಿ ಆಗುತ್ತೆ, ಫಿಸಿಕಲ್ ಕನೆಕ್ಷನ್ ಜಾಸ್ತಿ ಆಗತ್ತೆ. ಆಮೇಲೆ ಹೋಗ್ತಾ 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 ಸ್ಲೋ ಆಗಿ ನಿಮ್ಮನ್ನ ತುಂಬಾನೇ ಹರ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಪೇನ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇಂಟೆನ್ಷನ್ ಆಗಿ ನಿಮ್ಗೆ ಹರ್ಟ್ ಮಾಡೋದು ಇದೆಲ್ಲಾನು ಕೂಡ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಸಂಪೂರ್ಣವಾಗಿ ಪ್ರೀತಿ ಅನ್ನೋದು ಕಡಿಮೆ ಆಗಿ ಜಾಸ್ತಿ ಅವರ ಒಂದು ಬ್ಯಾಡ್ ಬಿಹೇವಿಯರ್ ನಿಮ್ಮ ಮುಂದೆ ತೋರ್ಸಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದೇ ರೀತಿ ನಿಮ್ಮ ಕನೆಕ್ಷನ್ ಅಲ್ಲಿ ಆಗಿದೆ ಅಂತ ಹೇಳ್ಬೋದು. ಸೊ ಪ್ರೀತಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಆನೆಸ್ಟಿ ಆಗಿನೇ ಪ್ರೀತಿ ಮಾಡಿದ್ದಾರೆ, ಪ್ರಾಮಾಣಿಕವಾಗಿ ಪ್ರೀತಿ ಮಾಡಿದ್ದಾರೆ. ಬಟ್ ಹೋಗ್ತಾ ಹೋಗ್ತಾ ನಿಮ್ಮ ಮೇಲೆ ಪ್ರೀತಿ ಕಡಿಮೆ ಆಗಿದೆ, ಇಂಟ್ರೆಸ್ಟ್ ಕಡಿಮೆ ಆಗಿದೆ. ಸೊ ಎಲ್ಲೋ ಒಂದು ಕಡೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಕಾರಣ. ಸೊ ಕರ್ಮದ ರಿಲೇಶನ್ಶಿಪ್ ಒಂದಾದ್ರೆ ಇನ್ನೊಂದು ಕಡೆ ಥರ್ಡ್ ಪಾರ್ಟಿ ಸಿಚುಯೇಷನ್. ಸೊ ನಿಮ್ಮನ್ನ ಹೊರತುಪಡಿಸಿ ನಿಮ್ಮ ವ್ಯಕ್ತಿಗೆ ಬೇರೆಯವ್ರು ಇಷ್ಟ ಆಗಿದ್ದಾರೆ. ಸೊ ಬೇರೆಯವ್ರಿಗೋಸ್ಕರನೇ ಅವರು ನಿಮ್ಮನ್ನ ಬಿಟ್ಟೋಗಿರೋದು. ಸೊ ಮೇ ಬಿ ಅವ್ರು ಯಾರು ಅಂತ ನಿಮ್ಗೂ ಕೂಡ ಗೊತ್ತಿದೆ ಅಂತ ಅನ್ಕೊಳ್ತೀನಿ. ಯಾಕಂತಂದ್ರೆ I am strongly getting that energy. ಅವ್ರು ಯಾರ ಜೊತೆಗಿದ್ದಾರೆ, ಯಾರ ಜೊತೆ ಅವ್ರು ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಅವ್ರು ಯಾರ ಜೊತೆಗೆ ಓಡಾಟ ಮಾಡ್ತಾ ಇದ್ದಾರೆ, ಅವ್ರು ಯಾರ ಜೊತೆಗೆ ಮಾತಾಡ್ತಾ ಇದ್ದಾರೆ ಅನ್ನೋದು ನಿಮ್ಗೂ ಕೂಡ ಗೊತ್ತಿರ್ಬೋದು. ಸೊ ಆ ಒಂದು ಕಾರಣಕ್ಕೆ ಥರ್ಡ್ ಪಾರ್ಟಿ ಸಿಚುಯೇಷನ್ಗೋಸ್ಕರ ಅಂಡ್ ಅದ್ರ ಜೊತೆಗೆ ಕಾರ್ಮಿಕ್ ರಿಲೇಶನ್ಶಿಪ್ ಆಗಿರೋದ್ರಿಂದ ನಿಮ್ಮಿಬ್ಬರ ಮಧ್ಯೆ ಸಪರೇಷನ್ ಆಗಿದೆ ಅಂತ ಹೇಳ್ಬೋದು. ಸೊ ಇದು ಒಂದು ರಿಲೇಶನ್ಶಿಪ್ ಬಂದು ಕಾರ್ಮಿಕ್ ಆಗಿರೋದ್ರಿಂದ ನಿಮ್ಮ ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ಮತ್ತೆ ಆ ಕರ್ಮವನ್ನ ಮೈ ಮೇಲೆ ಹೇಳ್ಕೊಳಂಗ ಆಗತ್ತೆ. ಸೊ ಈ ಒಂದು ವ್ಯಕ್ತಿನ ಮ್ಯಾನಿಫೆಸ್ಟ್ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತೀನಿ. ಮೇ ಬಿ ನೀವು ಇಲ್ಲಿ ತುಂಬಾ ಜನ ಯಾರು ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ನೀವುಗಳು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ಇವರು ನನ್ನ ಲೈಫಲ್ಲಿ ಬರ್ಲಿ, ಇವರು ನನ್ಗೋಸ್ಕರ ಹುಟ್ಟಿದವರು ಅಂತ ನೀವು ಅನ್ಕೊಳ್ತಾ ಇದ್ರ. ಬಟ್ ಈ ಒಂದು ವ್ಯಕ್ತಿ ಕಾರ್ಮಿಕ್ ಇದ್ದಾರೆ. ಸೊ ನಿಮ್ಮ ಒಂದು ಲೈಫ್ಗೆ ಇವ್ರು ಬಂದ್ರು ಕೂಡ ಮತ್ತೆ ನೀವು ಅವರ ಜೊತೆಗೆ ಏನೂ ಕೂಡ ಎಕ್ಸ್ಪೆಕ್ಟ್ ಮಾಡೋದಿಕ್ಕಾಗಲ್ಲ. ಸೊ ಫಸ್ಟ್ ಒನ್ ಇಯರ್ ಅಥವಾ 6 ಮಂತ್ಸ್ ತುಂಬಾ ಚೆನ್ನಾಗಿರ್ತಾರೆ, ಆಮೇಲೆ ನಿಮ್ಮನ್ನ ಮತ್ತೆ ಬಿಟ್ಟು ಹೋಗ್ತಾರೆ. ಸೊ ಇವ್ರನ್ನ ನೀವು ಮ್ಯಾನಿಫೆಸ್ಟ್ ಮಾಡಕ್ ಹೋಗ್ಬೇಡಿ, ಇವ್ರ ಜೊತೆಗೆ ಜಾಸ್ತಿ ಟಚ್ ಅಲ್ಲಿ ಇರೋದಕ್ಕೆ ಹೋಗ್ಬೇಡಿ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿನ ನೀವು ಮ್ಯಾನಿಫೆಸ್ಟ್ ಮಾಡಕ್ ಹೋಗ್ಬೇಡಿ. ನಿಮ್ಮಿಬ್ರ ಮಧ್ಯೆ ರಿಕನ್ಸಿಲೇಷನ್ ಅಂತ ನೀವೇನಾದ್ರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ ಅಂದ್ರೆ ಅದು ನಡೆಯೋದಿಲ್ಲ.
Okay, because karmic, so karmic ಅಲ್ಲಿ ಇರೋದ್ರಿಂದ ಕಾರ್ಮಿಕ್ ರಿಲೇಶನ್ಶಿಪ್ ಯಾವಾಗ ಬರ್ತವೆ ಅಂದ್ರೆ ನಿಮ್ಮ ಲೈಫ್ ಅಲ್ಲಿ ಪಾಸ್ಟ್ ಲೈಫ್ ಕರ್ಮ ಇದ್ರೆ ಮಾತ್ರ ಕಾರ್ಮಿಕ್ ರಿಲೇಶನ್ಶಿಪ್ ನಿಮ್ ಲೈಫ್ ಅಲ್ಲಿ ಬರ್ತದೆ. ಸೊ ಮೇ ಬಿ ನಿಮಗೆ ಪಾಸ್ಟ್ ಲೈಫ್ ಅಲ್ಲಿ ಏನೋ ಒಂದು ಕರ್ಮಕ್ಕೆ ಈ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ಬಂದ್ರು, ಅದು ಇವಾಗ ನಿಮ್ಮ ಲೈಫ್ ಅಲ್ಲಿ ಕಾರ್ಮಿಕ್ ಸೈಕಲ್ ಯಾವಾಗ ಒಬ್ಬನ ಮನುಷ್ಯನ ಲೈಫ್ ಅಲ್ಲಿ ಕಂಪ್ಲೀಟ್ ಆಗತ್ತೆ, ಸಂಪೂರ್ಣಗೊಳ್ಳುತ್ತೆ, ಅವಾಗ ಈ ಒಂದು ಕಾರ್ಮಿಕ್ ರಿಲೇಶನ್ಶಿಪ್ ಕೂಡ ಕ್ಲೆನ್ಸ್ ಆಗತ್ತೆ, ಎಂಡ್ ಆಗತ್ತೆ. ಸೊ ಕಾರ್ಮಿಕ್ ರಿಲೇಶನ್ಶಿಪ್ ನಿಮ್ಮ ಲೈಫ್ ಅಲ್ಲಿ ಆಲ್ರೆಡಿ ಎಂಡ್ ಆಗಿದೆ. ಇವರ ಒಂದು ನಿಮ್ಮ ವ್ಯಕ್ತಿಯ ಒಂದು ಋಣ ನಿಮ್ಮ ಒಂದು ಲೈಫಲ್ಲಿ ಕಂಪ್ಲೀಟ್ ಆಗಿ ಮುಗ್ದಿದೆ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಆಚೆ ಹೋಗಿದ್ದಾರೆ. Okay, so this is all your destiny. Separation ಆಗ್ಬೇಕಾಗಿತ್ತು, ನೀವಿಬ್ರು ಒಂದಾಗ್ಬೇಕಾಗಿತ್ತು, ಪ್ರೀತಿ ಮಾಡ್ಬೇಕಾಗಿತ್ತು, ಅದೆಲ್ಲವೂ ಕೂಡ ಆಗಿದೆ. ಅದೇ ರೀತಿ ಸಪ್ರೇಷನ್ ಕೂಡ ಆಗಿದೆ, ನಿಮ್ಮ ಕನೆಕ್ಷನ್ ಎಂಡ್ ಕೂಡ ಆಗಿದೆ ಅಂತ ನಾನು ಹೇಳ್ತಾ, ಸೊ I think ನಿಮಗೆ ಗೊತ್ತಾಗಿದೆ ಅನ್ಕೊಳ್ತೀನಿ ಏನಕ್ಕೆ ಬ್ರೇಕಪ್ ಆಯ್ತು, ಯಾಕೆ ಸಪ್ರೇಷನ್ ಆದ್ವಿ ಅಂತ. So thank you so much guys. ಯಾರೆಲ್ಲ ಅಮೆಥಿಸ್ಟ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮಿಬ್ರ ಮಧ್ಯೆ ಏನಕ್ಕೆ ಸಪ್ರೇಷನ್ ಆಗಿದೆ, ಏನಕ್ಕೆ ಬ್ರೇಕಪ್ ಆಗಿದೆ, ರೀಸನ್ ಏನು, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. So bottom of the card Hierophant ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಇರೋಫೆಂಟ್ ಇದೆ, ಚಾರಿಯಟ್ ಇದೆ, ಏಟ್ ಆಫ್ ವ್ಯಾಂಡ್ಸ್ ಇದೆ, Queen of Pentacles, Four of Cups, High Priestess. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ನಿಮ್ಮಿಬ್ಬರ ಮಧ್ಯ ಸಪ್ರೇಷನ್ ಏನಕ್ಕಾಗಿದೆ, ಬ್ರೇಕಪ್ ಏನಕ್ಕಾಗಿದೆ, ಅದಕ್ಕೆ ರೀಸನ್ ಏನು ಅನ್ನೋದಾದ್ರೆ, ಫಸ್ಟ್ ಬಂದು ಇರೋಫೆಂಟ್ ಕಾರ್ಡ್ ಬಂದಿರೋದ್ರಿಂದ ನಿಮ್ಮಿಬ್ಬರ ಮಧ್ಯ ಕಾಸ್ಟ್ ಬೇರೆ ಬೇರೆ ಆಗಿರ್ಬೋದು, ನಿಮ್ಮಿಬ್ಬರ ರಿಲಿಜಿಯನ್ ಬೇರೆ ಬೇರೆ ಆಗಿರ್ಬೋದು, ಅಥವಾ ಟ್ರೆಡಿಷನ್, ಪದ್ಧತಿ ಎಲ್ಲವೂ ಕೂಡ ಬೇರೆ ಬೇರೆ ಆಗಿದೆ. ಎಲ್ಲೋ ಒಂದು ಕಡೆ ಇದೊಂದು ಫ್ಯಾಮಿಲಿಯಿಂದ ನೀವಿಬ್ರು ದೂರ ಆಗಿದ್ದೀರಾ, ಅಥವಾ ಅವರ ಫ್ಯಾಮಿಲಿಯಿಂದನೋ ಅಥವಾ ನಿಮ್ಮ ಫ್ಯಾಮಿಲಿಯಿಂದನೋ ಈ ದೂರ ಆಗಿದ್ದೀರಾ ಅಂತ ನಂಗೆ ಕಾಣಿಸ್ತಾ ಇದೆ. Because ನಂಗೆ ನಿಮ್ಮಿಬ್ರು ಮಧ್ಯ ತುಂಬಾ ಪ್ರೀತಿನ ನೋಡ್ತಾ ಇದ್ದೀನಿ, ಪ್ಯಾಷನ್ ನೋಡ್ತಾ ಇದ್ದೀನಿ ಅಂಡ್ ತುಂಬಾನೇ ಆನೆಸ್ಟಿನ ನೋಡ್ತಾ ಇದ್ದೀನಿ. ಈಗ್ಲೂ ಕೂಡ ಒಬ್ರಿಗೊಬ್ರು ಮಿಸ್ ಮಾಡ್ಕೊಳ್ತಾ ಇದ್ರ, ಈಗ್ಲೂ ಕೂಡ ನಿಮ್ಮ ವ್ಯಕ್ತಿ ಸಿಂಗಲ್ ಆಗೇ ಇದ್ದಾರೆ. ಅವರು ನಿಮ್ಮನ್ನ ಬಿಟ್ಟು ನಿಮ್ಮಿಂದ ಸಪರೇಟ್ ಆದ್ಮೇಲೆ, ನಿಮ್ಮಿಂದ ಬ್ರೇಕಪ್ ಆದ್ಮೇಲೆ ಅವರು ಕೂಡ ಅವ್ರು ಯಾರನ್ನೂ ಕೂಡ ಇಷ್ಟಪಟ್ಟಿಲ್ಲ, ಪ್ರೀತಿ ಮಾಡಿಲ್ಲ. ಸೊ ಹೀಗಾಗಿ ನಾನೇ ನೋಡ್ತಾ ಇದ್ದೀನಿ, I am strongly getting that energy, ನೀವಿಬ್ರು ಸೋಲ್ಮೇಟ್ ಕನೆಕ್ಷನ್ ಅಲ್ಲಿ ಇದ್ದೀರಾ ಅಂತ. ಸೊ ಸೋಲ್ಮೇಟ್ ಕನೆಕ್ಷನ್ ಆಗಿರೋದ್ರಿಂದ ನಿಮ್ಮಿಬ್ರ ಮಧ್ಯೆ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಬರುತ್ತೆ, ಚಾಲೆಂಜಿಂಗ್ ಬರುತ್ತೆ, ರಿಸ್ಕ್ ಬರುತ್ತೆ. ಅದೆಲ್ಲಾನು ಕೂಡ ಫೈಟ್ ಮಾಡೋದಕ್ಕೆ ನೀವಿಬ್ರು ಒಂದಾಗಬೇಕು. So definitely I think I am strongly getting that energy. Eight of Wands ಇರೋದ್ರಿಂದ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಕಮ್ಯುನಿಕೇಶನ್ ನಡೆಸ್ತಾರೆ, ಕಮ್ಯುನಿಕೇಶನ್ ಮಾಡ್ತಾರೆ, ಮಾತಾಡ್ತಾರೆ. ಸೊ ಅವ್ರ ಲೈಫಲ್ಲಿ ಸದ್ಯಕ್ಕೆ ಏನ್ ನಡೀತಾ ಇದೆ, ನಿಮ್ಮ ಲೈಫಲ್ಲಿ ಸದ್ಯಕ್ಕೆ ಏನ್ ನಡೀತಾ ಇದೆ ಅಂತ ಮಾತುಕತೆ ಆಗ್ಬೇಕು, ಮಾತಾಡ್ಬೇಕು, ನಿಮ್ಮನ್ನ ಮೀಟ್ ಮಾಡ್ಬೇಕು, ನೀವ್ ಎಲ್ಲಿದ್ದೀರಾ, ಹೇಗಿದ್ದೀರಾ ಎಲ್ಲವೂ ಕೂಡ ತಿಳ್ಕೊಳ್ಬೇಕು. ಅಂಡ್ ನಿಮ್ಮ ಜೊತೆಗೆ ಮಾತಾಡಿ ನಿಮ್ಮ ಮನ್ಸಿನಲ್ಲಿ ಏನಿದೆ ಅನ್ನೋದನ್ನ ಕ್ಲಾರಿಟಿನ ಪಡ್ಕೊಳ್ಬೇಕು ಅನ್ನೋ ಹಾಗೆ ಈ ಒಂದು ವ್ಯಕ್ತಿ ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಭಾವನೆಗಳನ್ನ ಇಟ್ಕೊಂಡಿದ್ದಾರೆ. ಸೊ ಈಗಲೂ ಕೂಡ ನಿಮ್ಮ ಮೇಲೆ ಅವ್ರಿಗೇನು ಪ್ರೀತಿ ಕಡಿಮೆ ಆಗಿಲ್ಲ. ಸಪ್ರೇಟ್ ಆಗಿದ್ರ, ಫ್ಯಾಮಿಲಿ ಮುಖಾಂತರ ನೀವಿಬ್ರು ಸಪ್ರೇಟ್ ಆಗಿದ್ರ, because family opposition ಮಾಡಿದಾರೆ, ಫ್ಯಾಮಿಲಿ ಅಪೋಸ್ ಮಾಡಿದ್ದಾರೆ. ಇಲ್ಲ ಅವರ ಕ್ಯಾಸ್ಟೇ ಬೇರೆ, ನಮ್ಮ ಧರ್ಮನೇ ಬೇರೆ, ಅವರ ರಿಲಿಜನೇ ಬೇರೆ, ನಮ್ಮ ರಿಲಿಜನೇ ಬೇರೆ, ನಮ್ಮ ಪದ್ಧತಿಗಳೇ ಬೇರೆ. ಸೊ ಈ ತರ ಇರೋದ್ರಿಂದ ನಿಮ್ಮ ಫ್ಯಾಮಿಲಿಗಳಲ್ಲಿ ಅವು ಫ್ಯಾಮಿಲಿಗಳೇ ಜಗಳ ಮಾಡಿಕೊಂಡು ನಿಮ್ಮಿಬ್ರನ್ನ ದೂರ ಮಾಡಿದ್ದಾರೆ ಅಂತ ನಾನು ಹೇಳ್ಬೋದು. ಸೊ ತುಂಬಾನೇ ನಿಮ್ಮ ವ್ಯಕ್ತಿ ಸ್ಯಾಡ್ ಅಲ್ಲಿ ಇದ್ದಾರೆ, ಬೇಜಾರಲ್ಲಿ ಇದ್ದಾರೆ, ಅವ್ರಿಗೂ ಕೂಡ ತುಂಬಾನೇ ಹರ್ಟ್ ಆಗ್ತಾ ಇದೆ. ಸೊ ಏನ್ ಮಾಡ್ಬೇಕು, ಯಾವ ಸ್ಟೆಪ್ ತಗೊಳ್ಬೇಕು, ಆಕ್ಷನ್ ತಗೊಳ್ಬೇಕಾ ಬೇಡ್ವಾ, ಏನು ಕೂಡ ಗೊತ್ತಾಗ್ತಾ ಇಲ್ಲ. Because ಇವ್ರ ಲೈಫಲ್ಲಿ ತುಂಬಾನೇ ಕುಗ್ಗೋಗಿದ್ದಾರೆ, ಎಲೋನ್ ಆಗ್ತಾ ಇದ್ದಾರೆ, ಏಕಾಂಗಿ ಆಗ್ತಾ ಇದ್ದಾರೆ, ಯಾರ ಜೊತೆನೂ ಜಾಸ್ತಿ ಬೆರೀತಾ ಇಲ್ಲ, ಮಾತಾಡ್ತಾ ಇಲ್ಲ, ಲೋನ್ಲಿ ಫೀಲಿಂಗ್ ಅಲ್ಲಿ ಇದ್ದಾರೆ. ಸೊ ಅವ್ರ ಲೈಫಲ್ಲಿ ಅವರ ಮನ್ಸಿನಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಯಾರ ಹತ್ರದ್ದು ಹೇಳ್ಕೊಳ್ಬೇಕು, ಬಟ್ ಯಾರ ಹತ್ರನೂ ಹೇಳ್ಕೊಳಕ್ ಆಗ್ತಾ ಇಲ್ಲ. ಈ ತರ ಸಿಚುಯೇಷನ್ ಅಲ್ಲಿ ನಿಮ್ಮ ವ್ಯಕ್ತಿ ಒದ್ದಾಡ್ತಾ ಇದ್ದಾರೆ. ಸೊ ನೀವ್ ಯಾವ ತರ ಯೋಚನೆ ಮಾಡ್ತಾ ಇದ್ದೀರಾ, ಇನ್ the same way ನಿಮ್ಮ ವ್ಯಕ್ತಿನೂ ಕೂಡ ಅದೇ ರೀತಿ ಯೋಚಿಸ್ತಾ ಇದ್ದಾರೆ, ಥಿಂಕ್ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. ಯಾಕಂತ ಅಂದ್ರೆ ಚಾರಿಯಟ್ ಇದೆ, ಅವರ ಮನೆಯವರು ಅವ್ರನ್ನ ತುಂಬಾನೇ ಕಂಟ್ರೋಲ್ ಮಾಡ್ತಾ ಇರ್ಬೋದು. ಅವ್ರ ಜೊತೆಗೆ ಮಾತಾಡ್ಬೇಡ, ಮೆಸೇಜ್ ಮಾಡ್ಬೇಡ, ಕಾಲ್ ಮಾಡ್ಬೇಡ, ಅಥವಾ ಅವರೆಲ್ಲಾದ್ರೂ ಆಚೆ ಹೋದ್ರೆ ಫಾಲೋ ಮಾಡೋದು, ಈ ತರದೆಲ್ಲಾನು ಕೂಡ ಮಾಡ್ತಾ ಇರ್ಬೋದು ಅವರ ಮನೆಯವರು. ಸೊ ಹಾಗಾಗಿ ಆ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟು ದಿನಗಳ ಕಾಲ ಕಾಂಟ್ಯಾಕ್ಟ್ ಮಾಡಿರ್ಲಿಲ್ಲ. ಬಟ್ it doesn't mean ಅವ್ರು ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತ ಹೇಳಿ ನಿಮ್ಮ ಮೇಲೆ ಪ್ರೀತಿ ಇಲ್ಲ, ನಿಮ್ಮನ್ನ ಸಂಪೂರ್ಣವಾಗಿ ಬಿಟ್ಟು ಮೌನ ಆಗಬಿಟ್ಟಿದ್ದಾರೆ, ನಿಮ್ಮ ನೆನಪೇ ಕಾಡಲ್ಲ ಅಂತಲ್ಲ. ಡೆಫಿನೆಟ್ಲಿ ನಿಮ್ಮ ನೆನಪುಗಳು ಯಾವ ತರ ಕಾಡುತ್ತೆ ಅಂದ್ರೆ ರಾತ್ರಿ ನಿದ್ದೆ ಬರಲ್ಲ, ಸರಿಯಾಗಿ ಊಟ ಸೇರಲ್ಲ. ಸೊ ನಿಮ್ಮ ಬಗ್ಗೆ ನೆನಪಾದಾಗ ಎಲ್ಲಾನು ಕೂಡ ಅವ್ರಿಗೆ ತುಂಬಾ ಪೇಯ್ನ್ ಆಗತ್ತೆ, ಹರ್ಟ್ ಆಗತ್ತೆ. ಅಂಡ್ ತುಂಬಾ ಜನಗಳ ಜೊತೆ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಡಿಸ್ಕಸ್ ಕೂಡ ಮಾಡ್ತಾರೆ. ಸೊ ಈ ತರ ಪರ್ಸನ್ ನನ್ನ ಲೈಫಲ್ಲಿ ಇದ್ದಾರೆ, ಅವ್ರನ್ನ ನಾನು ತುಂಬಾ ಹಚ್ಕೊಂಡಿದ್ದೀನಿ, ಪ್ರೀತಿ ಮಾಡ್ತಾ ಇದ್ದೀನಿ, ಅವರು ಕೂಡ ನಾನು ಅಷ್ಟೇ ಪ್ರೀತಿ ಮಾಡ್ತಾ ಇದ್ದಾರೆ. ಸೊ ನಮ್ಮಿಬ್ರ ಮಧ್ಯೆ ಈ ತರ ಪ್ರಾಬ್ಲಮ್ಸ್ ಆಗೋಗಿದೆ, ಫ್ಯಾಮಿಲಿಗಳು ಈ ತರ ಇದು ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಈ ಒಂದು ವ್ಯಕ್ತಿ ಬೇರೆಯವ್ರ ಹತ್ರ ಹೇಳ್ಕೊಳ್ತಾರೆ, ಬೇರೆಯವ್ರ ಹತ್ರ ಡಿಸ್ಕಸ್ ಮಾಡ್ತಾರೆ, ಅವ್ರ ಫ್ರೆಂಡ್ಸ್ ಹತ್ರನೋ ಅಥವಾ ನೈಬರ್ಸ್ ಹತ್ರನೋ ಹೇಳ್ಕೊಳ್ತಾರೆ. ಬಟ್ ಎಲ್ಲೋ ಒಂದು ಕಡೆ ಸೊ ಏನೇ ಮಾಡಿದ್ರು ಕೂಡ ನಿಮ್ಮ ಕನೆಕ್ಷನ್ ಅಲ್ಲಿ ಈ ಒಂದು ವ್ಯಕ್ತಿ ಮೂವ್ ಆನ್ ಆಗೋದಿಕ್ ಆಗ್ತಲ್ಲ. ಟ್ರೈ ಮಾಡ್ತಾ ಇದ್ರೆ ಮೂವ್ ಆನ್ ಆಗ್ಬಿಡೋಣ, ಅಥವಾ ನೀವು ಕಾಂಟ್ಯಾಕ್ಟ್ ಮಾಡದೇ ಇರೋ ಕಾರಣಕ್ಕೆ. ಸೊ ಮೇ ಬಿ ನಿಮ್ಗೂ ಕೂಡ ಆಸೆ ಇದೆ ಅವ್ರಾಗವರೇ ಬಂದು ಮಾತಾಡಿಸ್ಬೇಕು, ಅವ್ರಾಗವರೇ ನನ್ನ ಲೈಫಲ್ಲಿ ರಿಸ್ಕ್ ತಗೊಂಡು ಅವರ ಮನೆಯವ್ರನ್ನೆಲ್ಲ ಎದುರಾಕೊಂಡು ನನ್ನ ಲೈಫಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ನಿಮಗೂ ಕೂಡ ಅವ್ರೇನ್ ಯೋಚನೆ ಮಾಡ್ತಾ ಇದ್ರು ನಿಮ್ಮ ಮನಸ್ಸಿನಲ್ಲೂ ಅದೇ ರೀತಿ ಇದೆ. ಬಟ್ ಅವ್ರಿಗೂ ಕೂಡ ಗೊತ್ತಿಲ್ವಲ್ಲ ಕ್ಲಾರಿಟಿ. ಸೊ ಅವ್ರ ಲೈಫಲ್ಲಿ ಅವ್ರ ಮನಸ್ಸಿನ ಸ್ಥಿತಿ ಯಾವ ತರ ಇದೆ ಅಂತ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಟೈಮ್ ತಗೊಳ್ತಾ ಇದ್ದಾರೆ, ಏನ್ ಮಾಡ್ಬೇಕಂತ ಡೆಫಿನೆಟ್ಲಿ ಗೊತ್ತಿಲ್ಲ.
ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಮರೆಯೋದಿಕ್ ಆಗ್ತಾ ಇಲ್ಲ ಅಂತ ಹೇಳ್ತೀನಿ. ಸೊ ಫ್ಯಾಮಿಲಿ ಅಪೋಸ್ ಮಾಡಿದ್ದಾರೆ, ಫ್ಯಾಮಿಲಿಗಳು ದೂರ ಮಾಡಿದ್ದಾರೆ ನಿಮ್ಮನ್ನ. ಇದು ನಿಮ್ಮ ಬ್ರೇಕಪ್ಗೆ ಕಾರಣ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರ, ಅವ್ರಿಗೋಸ್ಕರ ವೇಟ್ ಮಾಡ್ಬೇಕಾ ಅಂದ್ರೆ ಡೆಫಿನೆಟ್ಲಿ ವೇಟ್ ಮಾಡಿ. ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರೋರಿದ್ದಾರೆ. ಸೊ ಆಕ್ಷನ್ ತಗೊಳ್ಬೇಕು ಅನ್ಕೊಂಡಿದ್ದಾರೆ. ಮುಂದೆ ಬರುವಂತ ದಿನಗಳಲ್ಲಿ ಅವರ ಫ್ರೆಂಡ್ಸ್ ಮೂಲಕ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಮಾತಾಡ್ತಾರೆ. ವೆಯ್ಟ್ ಮಾಡಿ. ಒಂದು 6 ಮಂತ್ಸ್ ಅಥವಾ ಒಂದು 2-3 ಮಂತ್ಸ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡುವಂತ ಎಲ್ಲಾ ಸಾಧ್ಯತೆಗಳು ಹೆಚ್ಚಾಗಿವೆ ಅಂತ ಹೇಳ್ತಾ, God bless you and take care, guys.